ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾನಂತ. ಅಂದಂಗೆ ನೀವು ಲಾಂಗ್ ವಿಡಿಯೋ ಯಾಕೆ ಮಾಡಂಗಿಲ್ಲ ಅಂತೇಳಿ ಕಮೆಂಟ್ ಹಾಕಿದ್ರಿ. ನಾನು ಲಾಂಗ್ ವಿಡಿಯೋನ ಮಾಡ್ಬೇಕಂತ ಅನ್ಕೊಂಡಿರ್ತೇನೆ ರೀ, ಆದ್ರೆ ಯಾರು ನೋಡಲ್ಲ, ಎಲ್ಲಿ ಸ್ಕಿಪ್ ಮಾಡ್ತಾರೆ, ಪೂರ್ತಿ ವಿಡಿಯೋ ನೋಡಂಗಿಲ್ಲ, ಬೇಜಾರು ಮಾಡ್ಕೋತಾರೆ ನೋಡಾಕ ಅಂತೇಳಿ 4 ನಿಮಿಷದ 5 ನಿಮಿಷದ ಅಷ್ಟೇ ಮಾಡ್ತಿದ್ದೆ ರೀ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಾನು ಇನ್ನು ಲಾಂಗ್ ವಿಡಿಯೋನ ಮಾಡಾಕ್ತೇನೆ ರೀ. ನೀವು ಪಾಪ ಮನೇನೂ ಕಮೆಂಟ್ ಹಾಕಿದ್ರಿ, ಸಾರಿ, ನಾನು ಇನ್ನು ಲಾಂಗ್ ವಿಡಿಯೋನ ಹಾಕ್ತೇನಂತ. ಅತ್ಯಾರ ತಗೋರಿ ಊಟ, ಊಟ ಮಾಡಿ. ಬಿಸಿ ರೊಟ್ಟಿ ಮಾಡೀನಿ, ಪಲ್ಯ ಚಟ್ನಿ ಎಲ್ಲ ಹಚ್ಕೊಂಡ್ ನೋಡಿ, ತಗೋರಿ ಬಿಸಿ ಬಿಸಿ ರೊಟ್ಟಿ ತಿನ್ಬಿಡ್ರಿ. ನಂಗೆ ಬೇಡವಾ, ನನಗೇನು ಹೊಟ್ಟೆ ಹಸ್ತಿಲ್ಲ, ನೀನ ತಿನ್ನೋಗು. ಅಯ್ಯ ಅತ್ಯಾರ, ನಿಮ್ಗೇನಾತ? ಮುಂಜಾನೆಂತ ನೆಟ್ಟಗ ಇದ್ರಿ, ಈಗೇನಾತ ನಿಮ್ಗೆ? ಊಟಕ್ಕೆ ಹಚ್ಕೊಂಬಂದ್ರ ಒಲೆ ನಾತಿರಲ್ಲ, ಊಟದ ಮ್ಯಾಗ ಯಾಕೆ ಸೊಕ್ಕ ನಿಮ್ದು? ನನ್ನ ಮೇಲೆ ತೋರಿಸ್ರಿ ನೀವು ಏನಾರ ಇದ್ರೆ, ಊಟದ ಮ್ಯಾಗ ತೋರ್ಸಕ್ ಹೋಗ್ಬೇಡ್ರಿ. ಈಗ ಊಟಕ್ಕೆ ಹಚ್ಕೊಂಬಂದಿಲ್ಲ, ಊಟ ಮಾಡ್ರಿ ಸುಮ್ಮನೆ, ತಗೋರಿ ತಾಟಿದ್. ಮರೇ ಮಾತ್ರ ಒಲ್ಲೆ ಯವ್ವ, ಯಾ ಮನಸ್ಲಿಂತ ಊಟ ಮಾಡ್ಲೇ ಯವ್ವ? ಮನ್ಯಾಗ ಇಷ್ಟಕೊಂಡ ಎಲ್ಲ ಚಿಂತೆ ಇಟ್ಕೊಂಡು ಕೂಳ್ ಹೋಗಂದ್ರೆ ಹೆಂಗೋ ಕತಿ? ನಾವಲ್ಲೇ ಯವ್ವ, ನನಗೆ ಉಣ್ಣಾಕ್ ಮನಸ್ಸಿಲ್ಲ, ನನಗೆ ಮರೇ ಮಾತ್ರ ಬ್ಯಾಡ ನೋಡು, ನೀ ತಗೊಂಡು ಹೋಗ್ತಾ ಆಟ. ಅಯ್ಯ ಅತ್ಯಾರ, ಅಂಥದ್ದೇನಾಗೈತಿ ನಿಮ್ಗೆ? ಏನ್ ಮನ್ಯಾಗ ಏನ್ ಚಿಂತೆ ಐತ್ರಿ? ತಣ್ಣಗ ಊಟಕ್ಕೆ ಹಚ್ಕೊಂಬಂದನಿ, ಊಟ ಮಾಡಬಾರ್ದಾ ನೀವು? ಇಲ್ಲ ಬರ್ದ ಮಾಡ್ತೀರಿ ನೋಡು, ತಗೋರಿ. ಊಟನ ಭಾಳ ತನಕ ಕಾಯಿಸ್ಬಾರ್ದು, ಮತ್ತೆ ಏನ ಅಂತಾರಲ್ಲ, ತಗೋರಿ ಊಟ ಮಾಡಿಡ್ರಿ, ಉಂಡು ಆಮೇಲೆ ಮಾತಾಡೋಣಂತ. ನಾವಲ್ಲೇ ಯವ್ವ, ನನ್ನ ಹೊಟ್ಟಿ ತುಂಬಿ ಹೊರಜಲ್ಲೈತಿ, ನಾವಲ್ಲೇ ಯವ್ವ, ಮರೇ ಮಾತ್ರ ಒಲ್ಲೆ, ತಗೊಂಡು ಹೋಗ್. ಅವು ತಿಂದಿದ್ ಕೂಳರ ಹೊಟ್ಟಿಗೆ ಹತ್ತಪಕ್ಕ ಬ್ಯಾಡ, ಸಾಕಾಗೈತಿ ನನಗೆಲ್ಲ ಕೇಳಿ ಕೇಳಿ. ನಾವಲ್ಲೇ ಯವ್ವ, ನೀವ ಉಣ್ರಿ, ನೀವ ಉಣ್ಣೋರಿ ಯವ್ವ, ನಾವಲ್ಲೇ. ಅಲ್ಲ, ನಿಮ್ಗೆ ಏನು ಅಂದಿದ್ದಲ್ಲ ಆಡಿದ್ದಲ್ಲ, ಸುಮ್ ಸುಮ್ಮನೆ ನೀವು ಜಗಳಾಟ ಮಾಡ್ತೀರಿ ನೋಡಿ ನೀವೊಬ್ರು. ಇವ್ರೊಬ್ರು ಮನ್ಯಾಗ ಇಲ್ಲದ್ ಒಂದು ನನಗೆ ಹೇಳ್ಕೊಳಕ್ಕೆ ಏನು ಇಲ್ಲ ನೋಡು, ಯಾರಿಲ್ಲ. ಏನು ಮಾಡ್ಲ ನೀವು ಹಿಂಗೆ ಮಾಡ್ಕೊಂಡ್ ಕುಂತ್ರೆ? ಯಾರಿಗೆ ಹೇಳಿ ಏನು ಮಾಡಲಿ, ಸಾಕಾಗತ್ತೆ ನನಗೆ, ಸಾಕಾಗೈತೆ ಯವ್ವ, ಜೀವನನ ಬ್ಯಾಸರ ಆಗೈತೆ ನೋಡು. ಅದೇ ಯಾಕಳಿಗೆ ನಮ್ಮ ಅಪ್ಪಂದು ಈ ಮನೆ ಕೊಟ್ಟು ಹೋದನ ಮಾರ್ ಮಣ್ಣಾಗ್ಲಿ ಬರೇ ಇಲ್ಲಿ ಕೇಳೋದಾಗೈತಿ, ಚಿಂತೆ ಸಾಕಾಗೈತೆ ನನಗೆ. ಅಲ್ಲ, ನೀವು ಮನೆ ವಿಷಯಕ್ಕೆಲ್ಲ ಏನಲ್ಲ, ಮಗಳ ಸಂಬಂಧ ಚಿಂತೆ ಮಾಡ್ಕೊಂತ ಹಿಂಗೆ ಕುಂತ್ರೆ ಹೆಂಗದ ಮುಂದೆ? ನಮ್ದು ನೆಮ್ಮದಿ ಹಾಳು ಮಾಡ್ತೀರಿ, ನೀವು ಹಾಳು ಮಾಡ್ಕೊಂತೀರಿ ನೋಡಿ ನೀವು. ಯವ್ವ, ಅದ್ರ ಸಂಬಂಧ ಯಾಕೆ ಚಿಂತೆ ಮಾಡ್ಲೆ ನಾನು? ಆಕಿಗೇನ ಸಾಕಷ್ಟು ಐತಿ, ಈಗೇನ ಕಷ್ಟ ಬಂದತಿ ಅಂತೇಳಿ ತಾಯಿ ಅದನ್ನಂತೇಳಿ ಬಂದತ್ತ ಅವ್ರ ಮನೆಗೆ. ಬಂದಿದ್ದಕ್ಕ 108 ಮಾತಾಡಿದಿ. ಹಂಗಲ್ಲ, ಮಾತಾಡ್ಕೊರಿ, ಮಾತಾಡ್ಕೊಳಕೇನ್ ಬೇಡ ಅನ್ನಂಗಿಲ್ಲ. ನಿಂದೇನ್ ರೊಕ್ಕ ಕೊಡಾತಿಲ್ಲ, ನಿನ್ ಗಂಡನ್ ಕೊಡಾತಿಲ್ಲ, ನಂದ್ ಹೊಲದ ರೊಕ್ಕ ನಾ ಕೊಡಾಕತ್ತ ನನ್ನ ಮಗಳಿಗೆ. ನೀವ್ ಯಾಕಿದು ಮಾಡಾತಿರಿ ಸುಮ್ಮನೆ? ಅದಕ್ಕೆ ನಿಂದು ಊಟನೂ ಬೇಡ, ಏನು ಬೇಡ, ನನ್ ಚಾಕ್ರಿನ ಮಾಡಕ್ ಹೋಗ್ಬೇಡ ನೀ ಮೇಲೆ, ನನ್ನ ಮಗಳ ಮಾಡ್ತಾಳೆ ಎಲ್ಲ ನಂದು, ನೀ ಏನ್ ನನ್ನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ. ಅಯ್ಯ ದೇವ್ರೆ, ಅಲ್ರಿ ಅತ್ತರ, ನಿಮಗೂ ಗೊತ್ತಿದ್ ಮಾತೈತಿ. ಅಲ್ಲ, ಆಕಿದಕ್ಕಿಗೆ ಮಾಡ್ಕೊಳಕ ಆಗೋದಿಲ್ಲ, ಆಕಿ ಕೈಯಾಗ ಎರಡು ಮೂರು ಆಳ್ಬೇಕು ಅಂತದ್ರಾಗ ನಿಮ್ ಚಾಕ್ರಿ ಯಾವಾಗ ಮಾಡ್ತಾಳ ಆಕಿ? ಮತ್ತೆ ಇಷ್ಟ್ರ ಮ್ಯಾಗ ನಿಮ್ಗೆ ಅಡಿಗೆ ಮಾಡಿ ಮರಿಪಿ ಹೋಗುತ್ತೆ. ಅಯ್ಯ ಅಯ್ಯ, ಮುಗಿದು ಹೋತು ಬಿಡ ಶಾಂತಿ. ಅಯ್ಯ ಪಿಸರಿ ಪಿಸರ್ದ ನೀನು. ಅಲ್ಲ, ಆಕೇನು ಮಾಡಂಗಿಲ್ಲ ಅನ್ಕೊಂಡಿ ನೀನು. ಈಗ ಬಂದು 2-3 ವರ್ಷ ಆತು, ಎಷ್ಟು ಮಾತಾಡಕತ್ತಿದಿ? ಮೊದಲೆಲ್ಲ ನೀನ ಮಾಡಿಯ, ಆಕಿನ ಮಾಡ್ಕೊಂಡು ಬಂದಾಳ ಎಲ್ಲಾನು. ಈಗ ಮದುವೆ ಕೊಟ್ಟು ಮನೆಗೆ ಹೋಗಾಳ, ಮತ್ತೆ ಎಲ್ಲಿ ಮಾಡ್ತಾಳ ಬಂದು? ಆಕೆ ಎಲ್ಲ ಅಡಿಗೆ ಮಾಡ್ಯಾಳ, ಹೋಗಾಗಲೇ ಮಾಡಿ ನನ್ನ ಅರ್ಬಿ ಎಲ್ಲ ಒಗದ ಹಾಕಿ ಎಲ್ಲ ಮಾಡ್ಯಾಳ ಆಕಿ. ಊಟಕ್ಕೆ ಹಚ್ಕೊಂಬ ಅಂತ ಹೇಳಿದ್ರೆ ಈಗ ಹಚ್ಕೊಂಬರ್ತಾಳ.
ಅಯ್ಯೋ ದೇವ್ರೇ, ಹೌದನ ರೀ? ಹಂಗಲ್ರಿ, ಇದು ನೀವು ಮೊದ್ಲ ಹೇಳಿದ್ರ ನಾನು ಅಡಿಗೆ ಮಾಡೋದು ಬಿಡ್ತಿದ್ದೆ. ಮತ್ತೆ ನನಗೂ ಅಲ್ಲೇ ಮಾಡಂತ ಹೇಳ್ಬೇಕಿಲ್ರಿ ನೀವು? ನಾವು ಒಬ್ಬಾಕಿಗೆ ಮಾಡ್ಕೊಂಡ್ಲೆ ಇಷ್ಟ. ನಾನಾರ ನಮ್ಮ ಅತ್ತಿಗೆ ಆ ಜೀವ ಈ ಜೀವ ಅಂತೇಳಿ ಮೂರ್ನಾಲ್ಕು ಥರ ಹಿಂಡಿ ಅರದು ಬಿಸಿ ರೊಟ್ಟಿ ಮಾಡ್ಕೊಂಡು ತಗೊಂಬಂದ್ರ ಈಗ ಹೇಳತ್ತಿರಲ್ಲ ನೀವು ಇದನ್ನ. ಅಯ್ಯ, ಈಗೇನಾಗೈತಿ ಹೋಗ, ನಿಂದೇನು ಹೊಟ್ಟಿಲ್ಲನ? ನನ್ನ ಸಂಬಂಧ ಅಷ್ಟ ಮಾಡ್ತೀನಿ. ನಿನಗೂ ಬೇಕಲ್ಲ ಎಲ್ಲ ಹದ ಹದ ಬೇಕು. ಹಂಗ ಮಾಡ್ಕೊಂಡು ಹೊಡಿತಿರ್ತಿ. ಅಲ್ಲೇ ಕಟ್ಟಿಗೆ ಮೂಲೆ ಕುತ್ಕೊಂಡು ರೊಟ್ಟಿ ಮಾಡ್ಕೊಂತ ನಾ ಅಲ್ಲೇ ಪಲ್ಯ ಸುತ್ಕೊಂಡು ರೊಟ್ಟಿ ತಿಂದಿರ್ತೀನಿ. ನಾನು ನೋಡಿಲ್ಲನ? ಹೋಗ್, ನನಗೆ ನಿಂತದ್ ಹೇಳಕ್ ಹೋಗ್ಬೇಡ. ನಾನು ನನ್ನ ಮಗಳು ತರ್ತಾಳ, ಹೋಗ್ ನಾನು. ಅಯ್ಯ ಅತ್ತಿಯಾರ, ನಾ ಕಟ್ಟಿಗೆ ಮೇಲೆ ಕುತ್ಕೊಂಡು ತಿಂದಿದ್ದೆ ಯಾವಾಗ ನೋಡಿರಿ ನೀವು? ನಾನು ನಮ್ಮ ಅತ್ತಿ ನೋಡಿಲ್ ಬಿಡು ಅಂತೇಳಿ ಹಂಗ ತಿನ್ನನಲ್ರಿಪ್ಪ. ನನಗೆ ಗೊತ್ತು ನೀವು ನೋಡಿದ್ದೆ. ಹಂಗಲ್ಲ, ನೀವೇನು ನೀವು ಮತ್ತೆ ಹಂಗ ಕದ್ದು ಮುಚ್ಚಿ ತಿಂದಿಲ್ಲನ? ನಾನು ನೋಡೀನಿ ಎರಡು ಮೂರು ಸಲ. ಮತ್ತೆ ನೀವು ಯಾಕೆ ಸುಳ್ಳು ಹೇಳ್ತೀರಿ? ಏ ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ, ನನಗೆ ಎದಕ್ಕೆ ಕಂಟು ಬಿದ್ದಿ ನೀನು? ನನ್ನ ಮನ್ಯಾಗ ನಾ ಯಾಕೆ ಕದ್ದು ಮುಚ್ಚಿ ತಿನ್ಲಿ? ನನಗೇನು ಅಂತದ್ ಬಂದಿಲ್ಲ ಇನ್ನೂ ಕದ್ದು ಮುಚ್ಚಿ ತಿನ್ನೋ ಅಂತದ್. ನೀ ನೋಡಕ್ಕಿ ಅಲ್ಲೇ ಕಟ್ಟಿಗೆ ಮೇಲೆ ಕುತ್ಕೊಂಡು ರೊಟ್ಟಿ ಮಾಡ್ಕೊಂತ ಮನೆ ಗೊತ್ತಿಲ್ಲ ಅಂತ ಮಾಡಿ ನನಗೆ ಬೆಂಡೆಕಾಯಿ ಹಿಂಡಿ ಹಚ್ಕೊಂಡು ಸುತ್ಕೊಂಡು ತಿಂದಿದ್ದೆ. ನೀವಾರ ಏನ್ ತಗೋರಿ, ಮೊನ್ನೆ ನನ್ನ ಅರಿವಿಗೆ ಕಳಿಸಿ ನೀವು ಚುಮಾರಿ ಡಾಣಿ ಹಾಕೊಂಡು ತಿನ್ನತ್ತಿದ್ದಿಲ್ಲ. ಮತ್ತೆ ನೀವ್ ಯಾಕೆ ನನಗೆ ಹಂಗೆ ಮಾಡ್ಬೇಕು? ನನಗೊಂದು ಕೊಟ್ಟಿದ್ರೆ ನಾನು ಬೇಡ ಅಂತಿದ್ ನೀನು. ಅಯ್ಯ, ನಾ ಏನು ಚುಮ್ಮರಿ ಡಾಣಿ ಕದ್ದು ತಿಂದಿಲ್ವಾ? ನಾನು ನೀ ಅರಿವಿಗೆ ಹೋಗಿದ್ನಲ್ಲ, ಮತ್ತೆ ಉಪವಾಸ ಇದ್ದೇನ ಅವತ್ತ, ಊಟ ಮಾಡಿದ್ದಿಲ್ಲ, ಅದಕ್ಕೆ ಹಂಗಾರ ತಡಿ ಇವನಾರ ತಿಂದ್ರಾತ ಅಂತೇಳಿ ತಿನ್ನಾತಿದ್ದೆ ಹಾಕೊಂಡು. ನೀನು ತಿನ್ಬೇಕಿಲ್ಲ, ನಿಂಗೆ ಯಾರು ಬೇಡ ಅಂದಿದ್ರು? ನಾನು ಅದಕ್ಕೆ ಮತ್ತೆ ನನಗೂ ಬಿಸಿ ರೊಟ್ಟಿ ಬೆಂಡೆಕಾಯಿ ಹಿಂಡಿ ಅಂದ್ರೆ ನನಗೆ ಭಾಳ ಇಷ್ಟ ರೀ, ಯಾವಾಗಿದ್ದು ಇಷ್ಟ ರೀ ನನಗೆ. ಮತ್ತೆ ಅದಕ್ಕೆ ರೊಟ್ಟಿ ಮಾಡತ್ತೀನಿ ಸುಡುವ ಮುಂದೆ ಬೆಂಡೆಕಾಯಿ ಹಿಂಡಿ ಇತ್ತು. ಹೋಲ್ ಬಿಡ, ನಮ್ಮ ಅತ್ತೆ ಏನಂತಾಳ, ನಮ್ಮ ಓನ್ ಮನೆ ಇದ್ದಂಗಿದೆ ಅಂತೇಳಿ ಅಲ್ಲೇ ಒಂದಿಟ್ಟು ಹಿಂಡಿ ಹಚ್ಕೊಂಡು ಸುತ್ಕೊಂಡು ತಿಂದಿರಿಪ್ಪ. ಅದನ್ನ ಯಾಕೆ ನೀವು ಕದ್ದು ಮುಚ್ಚಿ ತಿಂದಾಳ ಅಂತ ತಿಳ್ಕೊಬೇಕಾಗಿತ್ತು? ನೀವು ಹಿಂಗೆ ತಿಳ್ಕೊಬೇಕಿಲ್ಲ ಹಂಗಾರ. ಯವ್ವ ತಾಯಿ, ಏನಾರ ಮಾಡ್ಕೊ ಹೋಗ, ನಿನ್ ಕೈ ನಿನ್ನ ಬಾಯಿ, ಏನಾರ ಮಾಡ್ಕೊ, ಏನಾರ ತಿನ್, ನನಗೆ ಹೇಳಕ್ ಬರ್ಬೇಡ. ಹೋಗ್, ತಾಟ್ ತಗೊಂಡು ಹೋಗಿ ಊಟ ಮಾಡೋಗ್ ನೀನು. ಯವ್ವ, ಊಟ ಮಾಡ್ಬಾ, ಅಡಿಗೆ ಮಾಡ್ಯಾನ ನೋಡು. ಯವ್ವ, ಮತ್ತೆ ಅಲ್ಲಿ ಬರಕ್ ಹೋಗ್ಲಿ, ಹೋಗವ್ವ ಒಳಗ. ನನಗ ಮೊಣಕಾಲು ಏಳಾಕ ಕುಂದ್ರಾಕ ಬರುವಲ್ವ, ಇಲ್ಲೇ ಹಚ್ಕೊಂಬೋಗ, ನಾ ಇಲ್ಲೇ ಉಂತಾನಂತ. ಒಂದ್ಸರಿ ನೀರ್ ತುಂಬ್ಕೊಂಬ. ಏನ್ ಮಾಡಿ ಊಟಕ್ಕ? ಅನ್ನ ಮಾಡೇನ್ ಬೇ. ಅನ್ನ ಉಂಟ್ರಾತ್ ಬಿಡು, ನಾವ ಇಬ್ರಲ್ಲ ಅಂತೇಳಿ ಅನ್ನ ಅಷ್ಟ ಮಾಡಿದೆ ನಾನು. ಆ ಯವ್ವ, ಆ ಸತ್ತನ್ನ ಉಣ್ಣಾಕ ನನಗರ ಆಗೋದಿಲ್ಲ ಬಿಡುದಿಲ್ಲ. ನನಗ ರೊಟ್ಟಿ ಬೇಕಂದ್ರ ಬಗೆಹರಿಯೋದಿಲ್ಲ. ಅನ್ನ ಅಷ್ಟ ಮಾಡಿದಿ ನೀನು. ಇಷ್ಟತನ ಏನ್ ಮಾಡಿದಿ? ಅದೊಂದಿಟ್ಟು ಅನ್ನ ಮಾಡಾಕ 2 ತಾಸು ತಗೊಂಡಿ ನೀನು. ಅಯ್ಯ ಪಾಪ, ನಮ್ಮ ಅತ್ತಿಯಾರು ಮಗಳು ಚಂದ ಊಟಕ್ಕೆ ಮಾಡಿ ಹಾಕ್ತಾರ ಅಂತೇಳಿ ಇಲ್ಲಿ ಸೊಸಿ ತಂದು ಊಟಕ್ಕೆ ಬೇಡ ಅನ್ನಕತ್ತಾರ. ಮಗಳು ನೋಡಿದ್ರ ಅನ್ನ ಅಷ್ಟು ಮಾಡ. ಅಯ್ಯೋ ದೇವ್ರೇ, ಅಲ್ಲ ಚಂದಾಗಿ ಅಡಿಗೆ ಮಾಡಕ್ ಬರಲ್ಲ ನಿನಗೆ? ನಿನ್ನ ಮಕ ನೋಡಿದ್ರೆ ಗೊತ್ತಾಗತ್ತೆ ಬಿಡ, ನಿನಗೆಲ್ಲ ಅಡಿಗೆ ಮಾಡಕ್ ಬರ್ಬೇಕು. ಚಂದ ಒಂದಿಟ್ಟು ನಮ್ಮ ಅತ್ತಿಯಾರಿಗೆ ಆದಿದ್ ಬೇಕು, ಚಂದ ಮಾಡಿ ಹಾಕೊಂಡಿಟ್ಟು ಇರೋ ಮಟ. ಪಾಪ ಅವ್ರರ ನೀನ ಮಾಡಿದ್ದ ಉಂಟ ಅನ್ನಕತ್ತಾರ, ನಾ ಮಾಡಿದ್ದ ಉಂಟ ಊಟ ಮಾಡಲ್ಲ ಬಿಡವಲ್ಲ ನಮ್ಮ ಅತ್ತಿ. ಮತ್ತೆ ನಿನ್ನ ಸಂಬಂಧ ಜಗಳ ಹತ್ತೈತಿ. ಚಂದ ಒಂದಿಟ್ಟು ಬಿಸಿ ರೊಟ್ಟಿ ಅದು ಮಾಡಿ ಹಾಕ್. ಅಯ್ಯ ಬುಬ್ನಿ, ಊರ್ ಬುಬ್ನಿ, ನನಗೆ ಗೊತ್ತಾಯ್ತು ತಗೋ, ನಿನ್ನ ಅತ್ತಾಕಿಂತ ಮುಂಚೆ ನನಗೆ ಅವು ಆಕಿ ಏನು. ನಮ್ಮ ಅವನ ಬಗ್ಗೆ ನನಗೆ ಗೊತ್ತೈತಿ, ನೀ ಏನು ಹೇಳ್ಬೇಕಾಗಿಲ್ಲ. ತಣ್ಣಗ ಬಾಯಿ ಮುಚ್ಕೊಂಡು ನಿಂದೇನೈತಿ ಅದನ್ನ ಮಾಡು. ನೀ ಮಾಡಿದ ಕೂಳು ನಾಯಿ ಸತಿ ತಿನ್ನೋದಿಲ್ಲ, ನಾಯಿ ನಾಯಿ ತಿನ್ನೋದಿಲ್ಲ. ಅದಕ್ಕೆ ನಮ್ಮ ಅವ್ವ ಅಲ್ಲಿ ನಾಕತ್ತಾಳ. ಆಕೆಗೂ ಬ್ಯಾಸರ ಆಗೈತಿ, ತಿಂದು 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 ರಗಡಾಗೈತಿ. ಅದಕ್ಕೆ ಅವಲ್ಲ ನಾಕತ್ತಾಳ. ಆಕಿ ತೊಗೊಂಡು ಹೋಗಿ ಹೋಗ್, ನಾಯಿ ಹಾಕಿದ್ರೆ ನಾಯಿಗಾರ ತಿಂತತೆ ಇಲ್ಲಿ ನೋಡು. ಅಯ್ಯ ಅತ್ಯಾರ, ಪಾಪ ನಿಮ್ಮ ನೋಡಿದ್ರ ನನಗೆ ಜೀವ ಮರ ಮರ ಅನ್ನತತ್ರಿ ಅತ್ತಿ. ಯಾರ ಥರದ ಪಲ್ಯ ನಿಮಗಂತೇಳಿ ಚಟ್ನಿ, ಬಿಸಿ ರೊಟ್ಟಿ ಎಲ್ಲ ಮಾಡ್ಕೊಂಡ್ ಬಂದಿದ್ದೆ ನಾನು. ನೀವು ನೋಡ್ರಿ, ಹಿಂಗೆ ಸಿಟ್ಟು ಮಾಡ್ಕೊಂಡು ತಂದಿದ್ದು ಊಟ ಹೊಳ್ ಕಳ್ಸಾತ್ರಿ. ಪಾಪ ಮಗಳ ಮ್ಯಾಗ ನಂಬಿಕೆ ಇಟ್ರಿ, ಮಗಳು ಮಾಡ್ಕೊಡ್ತಾಳ ಅಂತೇಳಿ. ಒಂದು ದಿನಕ್ಕೆ ಮಗಳು ಹಿಂಗೆ ಮಾಡ್ಬಿಟ್ಲು ನೋಡ್ರಿ. ಮುಂದೆ ಹುಷಾರಾಗಿರ್ಲಿ ಅತ್ಯಾರ. ಆತಗೋರಿ, ನಾನಂತಿದ್ದು ನಾನು ಉಂತಾನಿ. ಮತ್ತೆ ಅಡಿಗೆ ಮನೆ ಸನಿಯಕ್ಕೆ ಯಾರು ಬರ್ರಿ, ಅವಾಗ ಐತಿ ಮಜಾ. ನೀವು ಊಟ ಅನ್ನ ಉಂಡ್ರಿ ಅತ್ತೀರಿ ಇವತ್ತು ಹಂಗಾರ. ಆಕ್ಯಾರ ಅಂತಕ್ಕೆ ನನಗೆ ಗೊತ್ತಿದ್ದು ನೀನು ತಿಳ್ಕೊಂಡು ಮಾಡ್ತೀನಿ, ಅದು ಇಲ್ಲ. ನೀನು ಅಂತಕ್ಕೆ ಕುಡಿ ನನಗ. ಅಲ್ಲ, ಒಂದಿಟ್ಟು ರೊಟ್ಟಿ ಮಾಡಕ್ ಬರ್ಲಿಲ್ಲ ನಿನಗೆ? ನನಗರ ಸತ್ತನ್ನು ಹೋಗೋದಿಲ್ಲ ಬಿಡದಿಲ್ಲ ಅದು. ನಾವಲ್ವ ಯವ್ವ ಅಣ್ಣ, ನೀನ ಉಂಡು ಮೋಡ್ ಮಕ್ಕ ಹೋಗೋದನ್ನ. ಏ ಬೇ ಬಿಡ, ಅದಕ್ಕೆ ಯಾಕಷ್ಟು ಬೇಸರ ಮಾಡ್ಕೊಂತಿದ್ದಿ? ನಾ ಆರ್ಡರ್ ಮಾಡ್ತಾನೆ ಸುಮ್ಮನೆ ಫೋನ್ಯಾಗ, ಈಗ ಬರ್ತೈತೆ ನೋಡು. ಜೊಮ್ಯಾಟ್ನಾಗ ಆರ್ಡರ್ ಮಾಡ್ತಾನೆ. ನಿನಗೇನ್ ಬೇಕು ಹೇಳು, ಏನ್ ತಿನ್ನಂಗಾಗೈತಿ ನಿನಗ? ಬೇಡ ಯವ್ವ, ಹೊಲಸಿ ಯಾ ಕೈಲೇ ಮಾಡಿರ್ತಾವ ಏನೇನ. ನಾವಲ್ವ ಯವ್ವ, ಯಾ ಜೊಮ್ಯಾಟ ಬೇಡ ಗೀಮಾಟ ಬೇಡ ನನಗೆ. ತಣ್ಣಗ ಮನ್ಯಾಗ ಬಿಸಿ ರೊಟ್ಟಿ ಎಂತ ಚಲೋ ಪಲ್ಯ ಮಾಡಿದ್ರ ನಾ ಹೊಟ್ಟೆ ತುಂಬ್ತತ್ವ ಯವ್ವ. ನಾವಲ್ಲ, ಜೊಮ್ಯಾಟ ಗಿಮಾಟ ಏನು ಬೇಡ ನನಗೆ. ಯಾಕ ಎದಿರ್ತಾವ ಏನು ಏನು ಹೊಲ್ಸ ಬಟ್ಟಿನ ನನಗೆ ಬೇಡ. ನಾವಲ್ಲಿ ಬಿಡು, ನಾನು ಇವತ್ತು ಹೊಟ್ಟೆ ತಣ್ಣೀರ್ ಬಟ್ಟೆ ಆತು ಬಿಡು, ನನಗೆ ಗೊತ್ತಾತು. ಬೇ, ಏನು ಹೊಲಸಾಟಿರಂಗಿಲ್ಲ ಏನಿಲ್ಲ, ಫ್ರೆಶ್ ಚಲೋ ಮಾಡ್ಕೊಡ್ತಾರೆ ಗೊತ್ತನ? ದೊಡ್ಡ ದೊಡ್ಡ ಹೋಟೆಲ್ ಅವು, ಹಂಗಾರ ಎಲ್ಲಾರು ತರಿಸಿ ಊಟ ಮಾಡಕ್ಕಿಲ್ಲ. ನೀ ಹೆಂಗ್ ಮಾತಾಡ್ತೀವಿ ಯವ್ವ? ಬ್ಯಾಡ ಅಂದಿಲ್ಲ ಕಡೆ, ಬ್ಯಾಡ ಹೋಗು. ಈ ಎದಕ್ ಕಡ್ಸಾತಿ ನನ್ನ? ನಾವಲ್ಲ, ಜೂಮಾಟ ಅದು ಏನ್ ಬ್ಯಾಡ ನನಗ. ಎಲ್ಲೆಲ್ಲ ಕೈ ಇಟ್ಕೊಂಡಿರ್ತಾವ, ಏನೇನ ತಲ್ಯಾಗ ಇಟ್ಕೊಂಡು ಮೂಗುನ್ಯಾಗ ಇಟ್ಕೊಂಡು ಆ ಕಡೆ 8 ದಿನದ ಕಟ್ಲೆ ಒಂದು ವಸ್ತ್ರ ಹಾಕೊಂಡಿರ್ತಾವ, ಅದ ವಸ್ತ್ರಕ್ಕ ಒಳ್ಳ ಬಳ ಕೈ ಒರೆಸ್ತಾವ. ಒಲ್ವ ಯವ್ವ, ನಾನು ನಾ ಜೂಮಾಟ ಗಿಮಾಟ ಏನು ಒಲೆ. ಅದ್ರಾಗ ಜಗ್ಗಟ್ ಸೋಡಾ ಹಾಕಿರ್ತಾರ, ಮತ್ತ ಉಂಡು ಅಲ್ಲಿ ಮುಳ್ಳಾತ ಇಲ್ಲಿ ಮುಳ್ಳು ಹಿಡಿತ ಅದಾತ ಇದಾತ ಅಂತೇಳಿ. ನಾವಲ್ಲಿ ಹೋಗು, ನಾ ಇವತ್ತು ಸುಮ್ಮನೆ ಹಂಗ ಉಪವಾಸ ಮಕ್ಕೋತ ಹೋಗು. ಆತಳಿ ಹಂಗಾರ, ಒಂದಿಟ್ಟು ಚಲೋತ್ನಾಗ ಜೋಳದ ಮುದ್ದೆ ಅರ್ತಿರು ಕೊಳ್ಳಿ ಹಂಗಾರ. ಮುದ್ದೆ ಬೇಡ, ಏನು ಬೇಡ, ನೀವು ಉಣ್ಣೋಗನ್ನ. ನಾ ಹಿಂದಗಡೆ ಉಣ್ತಾನಂತ, ಬೇಕಾದ್ರೆ ಒಂದಿಟ್ಟು ಅನ್ನ ಉಣ್ತಾನ, ಅದನ್ನ ಒಂತತ್ತು. ನಾ ಈಗ ಅಲ್ಲಿ ಹೋಗು. ಆತು ಹಂಗಾರ.